ಸಾಮಾನ್ಯರಿಗೆ ಗೊತ್ತಿಲ್ಲ ಸರ್ಕಾರಿ ವಾಹನಗಳ ಬಳಕೆ ಹೇಗಿರಬೇಕು, ಅವ್ರಿಗೆ ಏನೇನಿದೆ. ನಾವು ಅನ್ಕೋತೀವಿ ಗೂಟದ ಕಾರ್ ಮನೆ ಬಂದ ತಕ್ಷಣ ಅವ್ರದ್ದು ರೈಟ್ಸ್ ಅನ್ಕೋತೀವಿ, ಆದರೆ ಎಷ್ಟೋ ಜನರಿಗೆ ಗೊತ್ತೇ ಇಲ್ಲ, ಅವರಿಗೆ ಅಧಿಕಾರನೇ ಇಲ್ಲ ಬಳಸೋಕ್ಕೆ ಅಂತ. ಹಾಗಾಗಿ ನಮಗೆ ನಿಧಾನ ನಾವು ಏನು ಮಾಡ್ತೀವಿ, ಒಂದೊಂದೇ ಜಿಲ್ಲೆಯಲ್ಲಿ ಒಂದೊಂದು ಕಾರ್ಯಾಚರಣೆಗಳನ್ನು ಮಾಡ್ತಾ ಹೋದ್ವಿ. ಮೀನ್ ಟೈಮ್ ಏನು ಮಾಡಿದ್ವಿ ಅಂದರೆ RTIನಲ್ಲಿ ಮಾಹಿತಿ ಕೇಳೋಕ್ಕೆ ಶುರು ಮಾಡಿದ್ವಿ ನಾವು. ಏನಂದರೆ ಸರ್ಕಾರಿ ವಾಹನಗಳನ್ನು ಬಳಸೋಕ್ಕೆ, ಅದು ಸ್ಟೇಟ್ದು ಇರ್ಬೋದು ಅಥವಾ ಸೆಂಟ್ರಲ್ ಇರ್ಬೋದು, ಒಂದು ನೀತಿ ನಿಯಮ ಅಂತ ಇದ್ದೇ ಇರುತ್ತೆ. ಅದಕ್ಕೆ ಯಾರ್ಯಾರಿಗೆ ಕೊಡಬೇಕು, ಹೇಗೆ ಬಳಸಬೇಕು ಅವರು, ಇದೆಲ್ಲ ಗೊತ್ತಿರಲೇಬೇಕು ಅವರಿಗೆ. ಇಲ್ಲಾಂದರೆ ಬಳಸೋಕ್ಕೆ ಆಗಲ್ಲ. ಫಸ್ಟು ಎರಡೂವರೆ ವರ್ಷ ಹಿಂದೆ, ಯಾಕಂದರೆ ಪ್ರಿಯಾಂಕಾ ಅವ್ರದ್ದು ಘಟನೆ ಆದಮೇಲೆ ನಮ್ಗೆ ಅನ್ನಿಸ್ತು RTIನಲ್ಲಿ ತೊಗೊಂಡ್ಬಿಟ್ಟು ಎಕ್ಸಾಕ್ಟಾಗಿ ಏನಿದೆ ನೋಡ್ಕೊಳ್ಳೋಣ ಅಂತ. ನಮ್ಮ ಹತ್ರ ಒಂದು 2016ರದ್ದು ಇದೆ ಸರ್ಕ್ಯುಲರ್ ಇದೆ ಇಲ್ಲಿ. ಆದರೆ ಅದು ಅಧಿಕೃತನ ಅನಧಿಕೃತನ ಅಥವಾ ಇದು ಬಿಟ್ಟು ಬೇರೆ ಯಾವ್ದಾದ್ರು ಇದೆಯಾ, ನಾವೆಲ್ಲ ಸರ್ಚ್ ಮಾಡಾಯಿತು, ರಿಸರ್ಚ್ ಸಿಕ್ಕಾಪಟ್ಟೆ ಮಾಡಿದ್ವಿ ಈ ವಿಚಾರದಲ್ಲಿ. ಕೊನೆಗೆ RTIನಲ್ಲಿ ಹಾಕಿದ ಮೇಲೆ ಫಸ್ಟ್ ಇದರಲ್ಲಿ ಇದನ್ನು ಕಳಿಸಿದ್ರು, ಸೇಮ್ ಕಾಪಿ ಕಳಿಸಿದ್ರು ನಮಗೇನದು 2016ರದ್ದೊಂದು ಸರ್ಕ್ಯುಲರ್ ಇದೆ. ಅದು ಎಷ್ಟು ಅಸ್ಪಷ್ಟ ಇದೆ ಅಂದರೆ ಅಪ್ ಟು 500 ಕಿಲೋಮೀಟರ್ಸು 2 ರೂಪಾಯಿ ಅಂತ ಅವರು ಪೇ ಮಾಡಬೇಕಂತೆ, ಎಬವ್ 500 ಕಿಲೋಮೀಟರ್ಸು 5 ರುಪೀಸು. ಅಂದರೆ there is no limit. ನೀವು 500 ಕಿಲೋಮೀಟ್ರ್ ಓಡಿಸಿ, 1000 ಓಡಿಸಿ, 2000 ಓಡಿಸಿ, ಲಾಗ್ ಬುಕ್ ಅಂತೂ ನಾವು ನೋಡ್ದಂಗೆ ಯಾರೂ ಮೇಂಟೈನೇ ಮಾಡಿ.